ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಒಂದು ಸ್ಟಾಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಗ್ಲೋಬಲ್ ಟೆಕ್ ಲೆವೆಲ್ ಅಲ್ಲಿ ತುಂಬಾನೇ ಸುದ್ದಿ ಮಾಡ್ತಿರುವಂತಹ ಸ್ಟಾಕ್ ಲಾಸ್ಟ್ ಒನ್ ಇಯರ್ ಇಂದ ಅಂತಂದ್ರೆ ಅದು ಎನ್ವಿಡಿಯಾ. ಸೊ ಎನ್ವಿಡಿಯಾ ಬಿಸ್ನೆಸ್ ಮಾಡೆಲ್ ಅನ್ನ ಒಂದು ಅಂತ ಷೇರು ನಮ್ಮ ಮಾರ್ಕೆಟ್ ಅಲ್ಲಿ ಯಾವ್ದಾದ್ರು ಇದೆಯಾ? ಇದ್ರ ಬಗ್ಗೆ ಸಾಕಷ್ಟು ಜನ ಈಗಾಗಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡಿದ್ರಿ. ಹಾಗೆ ತುಂಬಾ ಜನರಿಗೆ ಗೊತ್ತಿರಲೂಬಹುದು. ಆ ನಿಟ್ಟಿನಲ್ಲಿ ನಾನು ಒಂದು ಸ್ಟಾಕ್ ಅನ್ನ ಇವತ್ತು ಕವರ್ ಮಾಡ್ತಾ ಇದ್ದೀನಿ. 100% ನಾವು ಬಿಸ್ನೆಸ್ ಮಾಡೆಲ್ ಅನ್ನ ಮ್ಯಾಚ್ ಮಾಡ್ಲಿಕ್ಕೆ ಆಗೋದಿಲ್ಲ, ಬಟ್ ಮೆನಿ ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ ಎನ್ವಿಡಿಯಾ ಲೆವೆಲ್ಗೆ. ಜೊತೆಗೆ ಎನ್ವಿಡಿಯಾ ಜೊತೆ ಕೂಡ 4ರಿಂದ 5 ಒಪ್ಪಂದಗಳಿದ್ದಾವೆ ಈ ಕಂಪನಿಗೆ. ಅಂದ್ರೆ ಎನ್ವಿಡಿಯಾ ಪ್ರಾಡಕ್ಟ್ಸ್ ಅನ್ನ ಈ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡಿ ಮಾರಾಟ ಮಾಡುವಂತದ್ದು, ಆ ರೀತಿಯ ಒಪ್ಪಂದಗಳು ಕೂಡ ಇದಾವೆ. ಜೊತೆಗೆ ಬಿಸ್ನೆಸ್ ಸೆಗ್ಮೆಂಟ್ಸ್ ಕೂಡ ಹಲವು ಸೇಮ್ ಇದಾವೆ. ಸೊ ಆ ನಿಟ್ಟಿನಲ್ಲಿ ನಾವು ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ನಾವು ಎನ್ವಿಡಿಯಾ ನೋಡೋಣ. ಸೊ ಎನ್ವಿಡಿಯಾ ಕಾರ್ಪ್ ಇದು ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿ ಏನು 107 ಇದೆ, ಇದು USD ಅಂದ್ರೆ ಡಾಲರ್ ಅಲ್ಲಿ ಇರುವಂತಹ ಪ್ರೈಸ್. ಇದು ನಮ್ಮ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತದ್ದಲ್ಲ, ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತದ್ದು, ಅಮೆರಿಕದ ಕಂಪನಿ. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೀವು ನೋಡಬಹುದು, 2.69 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಅಂದ್ರೆ ಲಕ್ಷ ಕೋಟಿ ಅಂತಂದ್ರೆ ಇದು ಡಾಲರ್ ಅಲ್ಲಿ ಇರೋದು. ಅಗೇನ್ ಇದನ್ನ ರುಪೀಸ್ ಕನ್ವರ್ಟ್ ಮಾಡಿದ್ರೆ ಬಿಗ್ ಜಿಯಾಂಟ್ ಆಗ್ಬಿಡುತ್ತೆ. ಆಲ್ಮೋಸ್ಟ್ 2.5 ಲಕ್ಷ ಕೋಟಿ ಡಾಲರ್ಸ್ಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಆದ್ರೆ ನಾವು ಕವರ್ ಮಾಡ್ತಿರುವಂತ ನಮ್ಮ ಮಾರ್ಕೆಟ್ನ ಈ ಸ್ಟಾಕ್ ಏನಿದೆ, 2349 ರೂಪಾಯಿ ಟ್ರೇಡ್ ಆಗ್ತಿರೋಂಥದ್ದು. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 13,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 13,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿನ ಡೈರೆಕ್ಟ್ ಆಗಿ 2.5 ಲಕ್ಷ ಕೋಟಿ ಡಾಲರ್ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿಗೆ ಕಂಪೇರ್ ಮಾಡುವಾಗ ಸಾಕಷ್ಟು ಡಿಫರೆನ್ಸ್ ಇರುತ್ತೆ. ಹಾಗಾಗಿ ಅದನ್ನ ನೀವು ನೆನ್ಪಿಟ್ಕೊಳ್ಬೇಕು. ಇದು ಒಂದು ಸಣ್ಣ ಕಂಪನಿ, ಅದು ಒಂದು ದೊಡ್ಡ ಕಂಪನಿ. ಜೊತೆಗೆ ಇದನ್ನ ನಾವು ಕಂಪೇರ್ ಮಾಡುವಾಗ ಆನೆಗೂ ಇರುವೆಗೂ ಇರುವಂತ ವ್ಯತ್ಯಾಸ ಅಂತ ಹೇಳ್ಬೋದು. ಸೊ ಎನ್ವಿಡಿಯಾ ದೈತ್ಯ ಆನೆ ಆದ್ರೆ ಇದೊಂದು ಪುಟ್ಟ ಇರುವೆ. ಸೊ ಇದು ನೆನಪಲ್ಲಿರ್ಲಿ. ಸೊ ಹಾಗಾದ್ರೆ ಈ ಕಂಪನಿ ಯಾವುದು? ಫಸ್ಟ್ ನಾವು ಎನ್ವಿಡಿಯಾದ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಆ ಕಂಪನಿಗೆ ಹೋಗೋಣ. ಸೊ ಲಾಸ್ಟ್ ಒನ್ ಮಂತ್ ಅಲ್ಲಿ ನಾವು ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಕರೆಕ್ಷನ್ ಎನ್ವಿಡಿಯಾದಲ್ಲಿ ಕಂಡು ಬಂದಿದೆ. ನಂತರ 6 ಮಂತ್ಸ್ ಅಲ್ಲಿ 54% ಕಾಣ್ತಾ ಇದೆ ರಿಟರ್ನ್ಸ್. ಹಾಗೆ ಒನ್ ಇಯರ್ ಅಲ್ಲಿ ನೋಡಬಹುದು, 140% ರಿಟರ್ನ್ಸ್ ಇದೆ. 5 ಇಯರ್ಸ್ ಅಲ್ಲಿ 2561% ರಿಟರ್ನ್ಸ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಇಲ್ಲೂ ಕೂಡ ಸಾಕಷ್ಟು ಏರಿಳಿತಗಳನ್ನ ಕಂಪನಿ ಕಂಡಿದೆ. ನೋಡಬಹುದು, ಇಲ್ಲಿ ಅಬೋವ್ 65% ಡೌನ್ ಆಗಿತ್ತು ಸ್ಟಾಕ್ 21-22 ನಲ್ಲಿ. ಸೊ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದು ಎನ್ವಿಡಿಯಾದ ರಿಟರ್ನ್ ಪ್ರೊಫೈಲ್ ಆಯ್ತು. ಹಾಗಾದ್ರೆ ನಮ್ಮ ಮಾರ್ಕೆಟ್ನ ಈ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ನೆಟ್ ವೆಬ್ ಟೆಕ್ನಾಲಜೀಸ್ ಲಿಮಿಟೆಡ್.
ತುಂಬಾ ದಿನ ಏನಾಗಿಲ್ಲ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿ, ಇತ್ತೀಚೆಗೆ ಲಿಸ್ಟ್ ಆದಂತ ಕಂಪನಿ. ಬಟ್ ಬಿಸ್ನೆಸ್ಗೆ ಕಂಪನಿ ಏನು ಹೊಸದಲ್ಲ. ಮಾರ್ಕೆಟ್ ಕ್ಯಾಪ್ ನಾವು ಈಗಾಗಲೇ ನೋಡಿದ್ವಿ, ಅದು 3,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ರಿಟರ್ನ್ ಪ್ರೊಫೈಲ್ ಅನ್ನು ನಾವು ನೋಡೋದಾದ್ರೆ ಒನ್ ಮಂತ್ ಅಲ್ಲಿ 10% ಮೈನಸ್ ಇದೆ, 6 ಮಂತ್ಸ್ ಅಲ್ಲಿ 70% ಪಾಸಿಟಿವ್ ಇದೆ, ಒನ್ ಇಯರ್ ಅಲ್ಲಿ 163% ಪಾಸಿಟಿವ್ ಇದೆ. ಮ್ಯಾಕ್ಸಿಮಮ್ ಕೂಡ ಸೇಮ್ ಇದೆ. ಅಂದ್ರೆ 2023ರ ಜುಲೈಯಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಎಕ್ಸಾಕ್ಟ್ ಒಂದು ವರ್ಷ ಆಗಿದೆ ಅಷ್ಟೇ ಕಂಪನಿ ಲಿಸ್ಟ್ ಆಗಿ. ಇನ್ನು ಒಂದು ವರ್ಷದಲ್ಲಿ 160% ರಿಟರ್ನ್ಸ್ ಅನ್ನ ಇನ್ವೆಸ್ಟರ್ಸ್ಗೆ ಕೊಟ್ಟಿದೆ ಈ ಕಂಪನಿ. ಹಾಗಾದ್ರೆ ಹೇಗೆ ನಾವು ಇದನ್ನ ಕಂಪೇರ್ ಮಾಡಬೇಕು? ಅದನ್ನ ನಾವು ನೋಡೋದಾದ್ರೆ ಫಸ್ಟ್ ನಾವು ಕಂಪನಿಯ ವೆಬ್ಸೈಟ್ಗಳಿಗೆ ಬರಬೇಕು. ನಾನೀಗ ಎನ್ವಿಡಿಯಾದ ವೆಬ್ಸೈಟ್ ಅಲ್ಲಿ ಇದ್ದೀನಿ. ಇಲ್ಲಿ ಪ್ರಾಡಕ್ಟ್ಸ್ಗೆ ಹೋದ್ರೆ ಇಲ್ಲಿ ಹಲವು ಪ್ರಾಡಕ್ಟ್ಸ್ಗಳಿದೆ. ಹಾಗೆ ನಾನು ನೆಟ್ ವೆಬ್ ಟೆಕ್ನಾಲಜೀಸ್ನ ವೆಬ್ಸೈಟ್ಗೂ ಕೂಡ ಬರ್ತೀನಿ. ಇಲ್ಲಿ ಪ್ರಾಡಕ್ಟ್ಸ್ಗೆ ಹೋಗೋದಕ್ಕಿಂತ ಫಸ್ಟ್ ಕಂಪನಿಯ ಪ್ರೊಫೈಲ್ಗೆ ಹೋಗೋಣ. ಕಂಪನಿ ಪ್ರೊಫೈಲ್ಗೆ ಇಲ್ಲಿ ಕೆಳಗಡೆ ಬಂದ್ರೆ ನೋಡ್ಬೋದು, ಇಲ್ಲಿ ಅವರ್ ಎಕ್ಸ್ಪರ್ಟೈಸ್ ಅಂತ ಇದೆ. ಅಂದ್ರೆ ಕಂಪನಿ ಎಲ್ಲೆಲ್ಲೆಲ್ಲ ಎಕ್ಸ್ಪರ್ಟೈಸ್ ಅನ್ನ ಹೊಂದಿದೆ ಅನ್ನೋದ್ರ ಬಗ್ಗೆ. ಎಂಟರ್ಪ್ರೈಸ್ ಗ್ರೇಡ್ ಸ್ಟೋರೇಜ್, ನಂತರ innovation, R&D in high end computing solutions, over 300 successful HPC installations, deployed over 4000 GPU based system. ಇಲ್ಲಿ GPU based system ಅಂತ ಇದೆ. ಇಲ್ಲಿ ನೀವು ಬಂದ್ರೆ ಇಲ್ಲಿ ನೋಡಬಹುದು, virtual GPU, GPU monitoring, ಈ ರೀತಿ ಸೆಗ್ಮೆಂಟ್ ಅಲ್ಲಿ ಸರ್ವಿಸಸ್ ಪ್ರೊವೈಡ್ ಮಾಡುತ್ತೆ ಎನ್ವಿಡಿಯಾ ಕೂಡ. ನಂತರ ನಾವು ಅಗೇನ್ ನೆಟ್ ವೆಬ್ ಗೆ ಬಂದ್ರೆ wide range of AI systems and workstations models, ನಂತರ over 50 private cloud and HCI installations, ಇದರಲ್ಲೆಲ್ಲ ಕೂಡ ಈ ಕಂಪನಿ ಕೆಲಸ ಮಾಡುತ್ತೆ. ಸೊ ಇಲ್ಲಿ ನೋಡಬಹುದು, ಕಂಪನಿಯ ಸೊಲ್ಯೂಷನ್ಸ್ ಗೆ ಬಂದ್ರೆ AI workflows, AI platform, AI inference. ಅಂದ್ರೆ ಇದು ಕೂಡ ಮೆಜಾರಿಟಿ AI ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುವಂತದ್ದು. ಹಾಗೆ ನಾವು HPC installation ನೋಡಿದ್ವಿ, ನೋಡಬಹುದು HPC and AI. ನಂತರ ಇಲ್ಲಿ ನಾವು ಪ್ರಾಡಕ್ಟ್ಸ್ ರೇಂಜ್ಗೆ ಬಂದ್ರೆ ನೋಡಬಹುದು, ಡೇಟಾ ಸೆಂಟರ್ ಸರ್ವರ್. ಸೊ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತಾ. ನಾವು ಎನ್ವಿಡಿಯಾ ಪ್ರಾಡಕ್ಟ್ಸ್ ಗೆ ಬಂದ್ರೆ ನೋಡಬಹುದು, ಇಲ್ಲಿ data center, AI systems and workstation, private cloud HCI, high performance storage. So ನಾವೀಗ ತಾನೇ ನೋಡಿದ್ವಿ HPS ಅಥವಾ HPC systems. So ಹಲವು ಸೆಗ್ಮೆಂಟ್ ಗಳಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಸೊ 100% ಮ್ಯಾಚ್ ಆಗುತ್ತೆ ಅಂತಲ್ಲ, ಹಲವು ಸರ್ವಿಸಸ್ ಜೊತೆಗೆ. ಇನ್ನು ಕಂಪನಿಯ ಅಬೌಟಸ್ ಅಲ್ಲಿ ಮೇಕ್ ಇನ್ ಇಂಡಿಯಾ ಬಂದ್ರೆ ಇಲ್ಲಿ ಅವರ್ ಜರ್ನಿ ಅಂತ ಇದೆ, ನೋಡ್ಬೋದು. ಅವರ್ ಜರ್ನಿ ಸೋಫಾರ್. 1999ರಲ್ಲಿ ನೆಟ್ವೆಬ್ ಟೆಕ್ನಾಲಜೀಸ್ ಶುರುವಾಗಿರುವಂತಹ ಕಂಪನಿ. ಹಾಗೆ 2004ರಲ್ಲಿ ಕಾಬ್ರು ಅನ್ನುವಂಥ ಒಂದು ಸಿಸ್ಟಮ್ ಅನ್ನು ಲಾಂಚ್ ಮಾಡಿದೆ IMSC ಚೆನ್ನೈಯಲ್ಲಿ, that ranked in the world's top 500 super computers. ವಿಶ್ವದ 500 ಸೂಪರ್ ಕಂಪ್ಯೂಟರ್ಸ್ ಅಲ್ಲಿ ಲಿಸ್ಟ್ ಆಗಿರುವಂತದ್ದು ಈ ಕಾಬ್ರು. ನಂತರ 2005ರಲ್ಲಿ Netweb launch the Tyrone brand of products and solutions. ಈ ಪ್ರಾಡಕ್ಟ್ಸ್ ಅನ್ನ ಲಾಂಚ್ ಮಾಡಿದೆ. 2013ರಲ್ಲಿ ಪರಂ ಯುವ 2 ಲಾಂಚ್ ಮಾಡಿದೆ ಸಿಡಾಕ್ ಅಲ್ಲಿ. ಅದು ನೋಡಬಹುದು, 70th most powerful super computers in the world. ಅಂದ್ರೆ ಸೂಪರ್ ಪವರ್ ಕಂಪ್ಯೂಟರ್ಸ್ ಅಲ್ಲಿ 70th rank ಅನ್ನ ಪಡ್ಕೊಂಡಿದೆ ಪರಂ ಯುವ 2. 2017ರಲ್ಲಿ ಸರ್ವರ್ಸ್ ಅನ್ನ ಡಿಪ್ಲಾಯ್ ಮಾಡಿದೆ. ನಂತರ 2019ರಲ್ಲಿ ಪರಂ ಅಂಬರ್ ಲಾಂಚ್ ಮಾಡಿದೆ, ಅದು ಕೂಡ ಸೂಪರ್ ಕಂಪ್ಯೂಟರ್.
Fourth fastest super computer at the time of commissioning at ISRO. ನಂತರ 2021ರಲ್ಲಿ ನೋಡಬಹುದು, 5G cloud deploy ಮಾಡಿದೆ ಫಾರ್ ಲಾರ್ಜ್ ಇಂಟರ್ನ್ಯಾಷನಲ್ ಟೆಲಿಕಾಮ್ ಗಳಿಗೆ. 2022ರಲ್ಲಿ qualified for PLI. So PLI ಸ್ಕೀಮ್ಗೂ ಕೂಡ ಕ್ವಾಲಿಫೈ ಆಗಿದೆ. ಹಾಗೆ 2022ರಲ್ಲಿ ಐರಾವತ್ ಅನ್ನುವಂತ ಒಂದು ಪ್ರಾಜೆಕ್ಟ್ ಲಾಂಚ್ ಮಾಡಿದೆ, expected to be the India's and fastest AI super computing systems. ನಂತರ 2023ರಲ್ಲಿ forayed into developing new product lines with network switches and 5G ORAN applications. ಈ ಸೆಗ್ಮೆಂಟ್ಗೂ ಕೂಡ ಇಳಿಯೋದಕ್ಕೆ ಪ್ಲಾನ್ ಅನ್ನ ಕಂಪನಿ ಮಾಡಿದೆ 2023ರಲ್ಲಿ. ಇದು ಕಂಪನಿ ಟೈಮ್ ಲೈನ್. ಅಂದ್ರೆ ಈ ಕಂಪನಿ ಸೂಪರ್ ಕಂಪ್ಯೂಟರ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ ಸೊಲ್ಯೂಷನ್ಸ್ ಕೂಡ ನೋಡಬಹುದು: AI, big data, HPC, cloud, Kubernetes, surveillance, unified storage solution. ಹಾಗೆ ನೀವು ಎನ್ವಿಡಿಯಾ ಸೊಲ್ಯೂಷನ್ಸ್ ಗೆ ಬಂದ್ರೆ ಇಲ್ಲೂ ಕೂಡ ಹಲವು ಸೊಲ್ಯೂಷನ್ಸ್ ಇದೆ. ಅದು ನೆಟ್ ವೆಬ್ ನ ಸೊಲ್ಯೂಷನ್ಸ್ ಗೆ ಮ್ಯಾಚ್ ಆಗುತ್ತೆ. ಹಲವು, ಎಲ್ಲ ಮ್ಯಾಚ್ ಆಗದೆ ಇರ್ಬೋದು ಹಲವು. ಯಾಕಂದ್ರೆ ಇದೊಂದು ದೈತ್ಯ ಕಂಪನಿ. ದೈತ್ಯ ಕಂಪನಿಗೂ ನಾವು ನಾನು ಅವಾಗ್ಲೇ ಹೇಳ್ದಾಗೆ ಆನೆಗೂ ಇರುವೆಗೂ ಕಂಪೇರ್ ಮಾಡುವಾಗ ಡಿಫರೆನ್ಸಸ್ ಇದ್ದೇ ಇರುತ್ತೆ. ಹಾಗಾಗಿ ನಾವು ಎಕ್ಸಾಕ್ಟ್ಲಿ ಮ್ಯಾಚ್ ಆಗುತ್ತೆ ಅಂತ ನೋಡೋಕ್ಕಾಗಲ್ಲ. ಬಟ್ ಇಲ್ಲಿ ನೆಟ್ವೆಬ್ ಟೆಕ್ನಾಲಜೀಸ್ಗೆ ಯಾವ ಅಡ್ವಾಂಟೇಜ್ ಸಿಗುತ್ತಪ್ಪ ಅಂತಂದ್ರೆ, ನಮ್ಮ ಇಂಡಿಯನ್ ಕಂಪನಿ ಗ್ಲೋಬಲ್ ಲೆವೆಲ್ ಅಲ್ಲಿ ಕೆಲಸ ಮಾಡ್ತಿದೆ. ಜೊತೆಗೆ ಸಣ್ಣ ಸಣ್ಣ ಕಂಪನಿಗಳಿಗೂ ಕೂಡ AI solutions ಅನ್ನ ಪ್ರೊವೈಡ್ ಮಾಡುವಂತ ಅವಕಾಶ ಈ ಕಂಪನಿಗೆ ಇರುತ್ತೆ. ಯಾಕಂದ್ರೆ ಎನ್ವಿಡಿಯಾ ಅಂತಂದ್ರೆ ಇದು ದೊಡ್ಡ ದೈತ್ಯ ಕಂಪನಿ. ಸೊ ದೊಡ್ಡ ಕಂಪನಿಗಳು ಅದರ ಸರ್ವಿಸಸ್ ಅನ್ನ ಅಫೋರ್ಡ್ ಮಾಡ್ಬೋದೇನೋ. ಫಾರ್ ಎಕ್ಸಾಂಪಲ್, ರಿಲಯನ್ಸ್ ಇಂಡಸ್ಟ್ರೀಸ್ AI ಬಳಸ್ಕೊಳ್ಬೇಕು ಅಂತಂದ್ರೆ ಅವರು ಅಫೋರ್ಡ್ ಮಾಡ್ಬೋದೇನೋ, ಯಾಕಂದ್ರೆ ದೊಡ್ಡ ಕಂಪನಿ. ಅದೇ ಒಂದು ಸಣ್ಣ ಕಂಪನಿ, 1,000 ಕೋಟಿ, 2,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಆ ಸರ್ವಿಸಸ್ ಅನ್ನ ಅಫೋರ್ಡ್ ಮಾಡ್ಬೇಕು ಅಂತಂದ್ರೆ ಖಂಡಿತ ಆಗೋದಿಲ್ಲ. ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ಚಿಕ್ಕ ಪ್ಲೇಯರ್ಸ್ ಯಾರಿದ್ದಾರೆ, ನಮ್ಮ ಬಜೆಟ್ ಅಲ್ಲಿ ಸರ್ವಿಸ್ ಪ್ರೊವೈಡ್ ಮಾಡುವಂತ ಪ್ಲೇಯರ್ಸ್ ಯಾರಿದ್ದಾರೆ, ಅದನ್ನ ನೋಡ್ತಾರೆ. ಆಗ ಕಣ್ಣಿಗೆ ಬೀಳೋದು ಈ ರೀತಿಯ ಸಣ್ಣ ಕಂಪನಿಗಳು. ಆ ಒಂದು ಅಡ್ವಾಂಟೇಜ್ ಈ ಕಂಪನಿಗಿರುತ್ತೆ. ಸಣ್ಣ ಸಣ್ಣ ಕಂಪನಿಗಳಿಗೂ ಕೂಡ ತನ್ನ ಸರ್ವಿಸ್ ಅನ್ನ ಪ್ರೊವೈಡ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಓನ್ ಬಜೆಟ್ ಅಲ್ಲಿ. ಹಾಗಾಗಿ ಬೆಳೆಯುವಂತ ಎಲ್ಲ ಲಕ್ಷಣ ಈ ಕಂಪನಿಯ ಬಿಸ್ನೆಸ್ ಮಾಡೆಲ್ಗಿದೆ. ಹಾಗೆ ನಾವು ಇಂದಿನ ಕೆಲವು ಒಪ್ಪಂದಗಳನ್ನ ನೋಡಿದ್ರೆ ನೋಡಬಹುದು, India AI stock, Indian tech company partners with Nvidia for the AI revolution. ಇಲ್ಲೇ ನೋಡಬಹುದು, an Indian technology company Netweb India Technologies Limited has made a great strides in high performance computing solutions, and this firm has an exclusive advantage: it collaborates with Nvidia. ಇಲ್ಲಿ ನೋಡಬಹುದು, Netweb launches high end computing Faridabad in Faridabad. The new facility signifies a major leap forward manufacturing capacity of high tech computing systems, beginning with printed circuit boards designed through surface mount technology to an assembly to complete systems. This shows India's prowess in developing intricate technology products. It further underscores NetWeb's unwavering commitment to encourage innovation and increase self-reliance within India's tech industry. ಇದು ಯಾವಾಗಿನ ನ್ಯೂಸ್?
ಮೇ 14, 2024. ಇನ್ನು ಸ್ವಲ್ಪ ಹಿಂದೆ ಹೋದ್ರೆ ನೋಡಬಹುದು, Netweb partners Nvidia to make GPU servers in India. ಅಂದ್ರೆ ಎನ್ವಿಡಿಯಾದ GPU servers ಏನಿದೆ, ಅವುಗಳನ್ನ ಇಂಡಿಯಾದಲ್ಲಿ ಮಾಡೋ ಪ್ಲಾನ್ಗೆ ಅಥವಾ ಮಾಡುವಂತ ಒಪ್ಪಂದಕ್ಕೆ ಎನ್ವಿಡಿಯಾ ಜೊತೆ ಸಹಿ ಹಾಕಿದೆ ನೆಟ್ವೆಬ್. ಇಲ್ಲೇ ಇದೆ ನೋಡಬಹುದು, Netweb Technology said that it is now manufacturing partner for the Nvidia Grace GPU super chip and GH200 Grace Hopper super chip MGX server designs. So ಅದ್ರ ಬಗ್ಗೆ ನ್ಯೂಸ್ ಇದೆ, ಬೇಕಿದ್ರೆ ಒಂದ್ಸಲ ಓದ್ಕೊಳ್ಬಹುದು ವಿಡಿಯೋನ ಪಾಸ್ ಮಾಡಿಕೊಂಡು. ಹಾಗೆ ಇದನ್ನ ಡೇಟ್ ನೋಡಬಹುದು, ನವೆಂಬರ್ 28, 2023. ಇದನ್ನ ನಾನು ನ್ಯೂಸ್ ಅಲ್ಲೂ ಕೂಡ ಕವರ್ ಮಾಡಿದ್ದೆ. ಅವತ್ತು ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಕೂಡ ಕಂಡು ಬಂದಿತ್ತು. ಅರೌಂಡ್ 10% ಅಪ್ ಆಗಿತ್ತು ಸ್ಟಾಕ್. ನ್ಯೂಸ್ ಅಲ್ಲಿ ಕವರ್ ಮಾಡಿದೆ, ಯಾಕೆ ಈ ಸ್ಟಾಕ್ ಅಲ್ಲಿ ರ್ಯಾಲಿ ಬಂದಿದೆ ಅನ್ನೋದ್ರ ಬಗ್ಗೆ. ಇಲ್ಲಿ ನೋಡಬಹುದು, Netweb Tyrone AI systems based on Nvidia's MGX will help tackle these challenges and give flexibility to enterprises for a variety applications, including generative AI, speech analytics, text analytics, automation and more. ಹಾಗೆ ಈ ನ್ಯೂಸ್ ಅನ್ನು ಕೂಡ ನಾನು ಕವರ್ ಮಾಡಿದ್ದೆ. Reliance Industries and Tata Group have also partnered with Nvidia to deploy GPU based servers in India. ಈ ರೀತಿಯ ಸಾಕಷ್ಟು ಒಪ್ಪಂದಗಳು ಕೂಡ ಎನ್ವಿಡಿಯಾ ಜೊತೆ ಇದಾವೆ ನೆಟ್ವೆಬ್ ಟೆಕ್ನಾಲಜೀಸ್. ಸೊ ನೀವೇನಾದ್ರೂ ಭಾರತದ ಎನ್ವಿಡಿಯಾ ಅಂತ ನೋಡ್ತಿದ್ದೀರಿ ಅಂತಂದ್ರೆ ನೆಟ್ವೆಬ್ ಟೆಕ್ನಾಲಜೀಸ್ ಅನ್ನ ಸ್ಟಡಿ ಮಾಡಬಹುದು. ಕಂಪನಿಗೆ ಖಂಡಿತ ಗ್ರೋತ್ ಆಪರ್ಚುನಿಟೀಸ್ ತುಂಬಾನೇ ಇದೆ. ಅದನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಎರಡೂ ಕೈಗಳಿಂದ ಬಾಚ್ಕೊಳ್ಬೇಕು ಅಷ್ಟೇ. ಅವಕಾಶಗಳಂತೂ ಇದೆ. ಅದನ್ನ ಎಷ್ಟರ ಮಟ್ಟಿಗೆ ಯುಟಿಲೈಸ್ ಮಾಡ್ಕೊಳ್ತಾರೆ ಅನ್ನೋದ್ರ ಮೇಲೆ ಕಂಪನಿಯ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಸದ್ಯದ ಮಟ್ಟಿಗೆ ತುಂಬಾನೇ ಚೆನ್ನಾಗಿ ಬಳಸ್ಕೊಳ್ತಿದ್ದಾರೆ. ಜೊತೆಗೆ ಟೆಕ್ ಜಿಯಾಂಟ್ ಜೊತೆನೂ ಕೂಡ ಈಗಾಗಲೇ ಹಲವು ಒಪ್ಪಂದಗಳಿದ್ದಾವೆ. ಅದೊಂದು ಆಡೆಡ್ ಅಡ್ವಾಂಟೇಜ್ ಅನ್ನ ಮುಂದಿನ ದಿನಗಳಲ್ಲಿ ತಂದುಕೊಡುವಂತ ಎಲ್ಲ ಲಕ್ಷಣ ಅಂತೂ ಖಂಡಿತ ಈ ಕಂಪನಿಯಲ್ಲಿ ಕಾಣ್ತಾ ಇದೆ. ನಂತರ ಈ ಕಂಪನಿಯ ನಂಬರ್ಸ್ ಕಡೆ ಬಂದ್ರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ ಯಾವ ರೀತಿ ಇದೆ ಅಂತ, ಜಸ್ಟ್ ಒನ್ ಇಯರ್ ಡೇಟಾ ಇದೆ. ರಿಸರ್ವ್ಸ್ ನೋಡಬಹುದು, 411 ಕೋಟಿ ರಿಸರ್ವ್ಸ್ ಇದೆ. ನಂತರ ಲಾಂಗ್ ಟರ್ಮ್ ಅಲ್ಲಿ 1.27 ಕ್ರೋರ್ಸ್ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ 36 ಲಕ್ಷ ಸಾಲ ಇದೆ. ತುಂಬಾ ದೊಡ್ಡ ಮಟ್ಟದ ಸಾಲ ಏನಲ್ಲ, ಸಣ್ಣ ನಂಬರ್ಸ್ ಅಂತಾನೆ ಹೇಳ್ಬೋದು. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವಲೆಂಟ್ಸ್ಗೆ ಬಂದ್ರೆ 221 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಓಕೆ, ಚೆನ್ನಾಗೇ ಇದೆ ಅಂತಾನೆ ಹೇಳ್ಬೋದು. ಸ್ವಲ್ಪ ಮಟ್ಟಿಗೆ ಸಾಲ ಇದೆ, ಬಟ್ ಅದೇನು ಅಷ್ಟೊಂದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಲ ಅಲ್ಲ. ಹಾಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, 2019ರಿಂದ ಡೇಟಾ ಇದೆ. 130ರಿಂದ ಶುರುವಾಗಿ ನೋಡಬಹುದು, 156, 143, 247, 445, 724, ಈಗ 814ಕ್ಕೆ ಬಂದಿದೆ TTM. P&L ಚೆನ್ನಾಗಿದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಎಲ್ಲೂ ಕೂಡ ಪ್ರಾಫಿಟಬಲ್ ಇದೆ ಕಂಪನಿ. 3 ಕೋಟಿ, 4, 8, 22, 47, 76, ಈಗ 86ಕ್ಕೆ ಬಂದಿದೆ ಕಂಪನಿಯ ನೆಟ್ ಪ್ರಾಫಿಟ್. ಈ ಕ್ವಾರ್ಟರ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ನೀವು ಇಲ್ಲಿ ನೋಡಬಹುದು. ಬಟ್ ಇಯರ್ ಆನ್ ಇಯರ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, but quarter on quarter down ಇತ್ತು ಪರ್ಫಾರ್ಮೆನ್ಸ್. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಅಷ್ಟೇ, quarter on quarter down performance ಕಂಡು ಬಂದಿದೆ.
ನಂತರ ನಾವು ರಿಟರ್ನ್ ಆನ್ ಇಕ್ವಿಟಿ ನೋಡಿದ್ರೆ ತುಂಬಾ ಚೆನ್ನಾಗಿ 30, 40, 40 ಇದೆ. CAGR ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ನೋಡಬಹುದು ಯಾವ ರೀತಿ ಇಂಪ್ರೂವ್ ಆಗ್ತಾ ಇದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಇದೆ. ಯಾವ ರೀತಿ ಇದೆ ನೋಡಬಹುದು, 87, 72, 41. In case 30 maintain ಮಾಡಿದ್ರು ಕೂಡ ಹ್ಯೂಜ್ ಸೇಲ್ಸ್ ಗ್ರೋತ್ ಅಂತಾನೆ ಹೇಳ್ಬೋದು. ಅಂತದ್ರಲ್ಲಿ ಮೋರ್ ದೆನ್ 40ನೇ ಇದೆ, ಇವನ್ ಟಿಲ್ 5 ಇಯರ್ಸ್ ವರೆಗೂ ಚೆಕ್ ಮಾಡಿದ್ರು ಕೂಡ. ಯಾಕಂದ್ರೆ ಇತ್ತೀಚೆಗೆ ಇದರ ಹಲವು ಮಜಲುಗಳು ಆಚೆ ಬರ್ತಾ ಇರೋದು, ಅಂದ್ರೆ AI ಗೆ ಸಂಬಂಧಪಟ್ಟಂತೆ. ಹಾಗಾಗಿ ಗ್ರೋತ್ ಆಪರ್ಚುನಿಟಿ ಇದ್ದೇ ಇದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 75% ಪ್ರಮೋಟರ್ ಹೋಲ್ಡಿಂಗ್ ಇದೆ, 10.2% FIIs ಇದ್ದಾರೆ, 4.3% DIIs ಇದ್ದಾರೆ, 10.4% ಪಬ್ಲಿಕ್ ಇದ್ದಾರೆ. So decent share holding pattern ಅಂತಾನೆ ಹೇಳ್ಬೋದು. FIIs, DIIs ಕೂಡ ಪ್ರೆಸೆನ್ಸ್ ಇದೆ, ಬಟ್ ತುಂಬಾ ದೊಡ್ಡ ಮಟ್ಟದಲ್ಲಿ ಏನಿಲ್ಲ. ನಿಯರ್ಲಿ 15% ಹೋಲ್ಡಿಂಗ್ ಇದೆ ಅವರಿಬ್ಬರದು. ಸೊ ಸ್ಟಡಿ ಮಾಡಬಹುದು ನೆಟ್ ವೆಬ್ ಟೆಕ್ನಾಲಜೀಸ್ ಅನ್ನ. ನಮ್ಮ ಇಂಡಿಯನ್ ಮಾರ್ಕೆಟ್ ನ ಎನ್ವಿಡಿಯಾ ಅಂತಾನೆ ಹೇಳ್ಬೋದು ಇದನ್ನ ಸದ್ಯದ ಮಟ್ಟಿಗೆ. ಹಾಗೆ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ನಮ್ಮ ಮಾರ್ಕೆಟ್ ಅಲ್ಲಿ ಹಾಗೂ ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ಸದ್ಯದ ಮಟ್ಟಿಗೆ ನೆಗೆಟಿವ್ ಸೆಂಟಿಮೆಂಟ್ ಕಂಡು ಬರ್ತಿದೆ. ಹಾಗಾಗಿ ನೆಗೆಟಿವ್ ಸೆಂಟಿಮೆಂಟ್ ಕಂಡು ಬಂದ್ರೆ ಬಹುಶಃ ಸ್ಟಾಕ್ ಅಲ್ಲಿ ಕರೆಕ್ಷನ್ ಕೂಡ ಕಂಡು ಬರ್ಬೋದು. ಯಾಕಂದ್ರೆ ಈಗಾಗಲೇ ಹೈಯಿಂದ ಸ್ವಲ್ಪ ಡೌನ್ ಆಗಿದೆ ನೋಡ್ಬೋದು, 12.5%. ಎಸ್ಪೆಷಲಿ ಟೆಕ್ ಸೆಕ್ಟರ್ ಅಲ್ಲಿ ಅಮೆರಿಕದಲ್ಲಿ ಜಾಸ್ತಿ ಡೌನ್ ಫಾಲ್ ಕಂಡು ಬರ್ತಾ ಇದೆ. ಸೊ ಅದರ ಇಂಪ್ಯಾಕ್ಟ್ ಏನಾದ್ರು ಇದ್ರ ಮೇಲೂ ಬಿದ್ರು ಬೀಳ್ಬೋದು. ಬಟ್ ಆ ಕರೆಕ್ಷನ್ ಅನ್ನ ನೀವು ಬಳಸ್ಕೊಳ್ಬಹುದು. ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಬರೋದು ನಮಗೆ ಅಪಾರ್ಚುನಿಟಿ ಕ್ರಿಯೇಟ್ ಮಾಡುತ್ತೆ ಒಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ತಗೊಳಕ್ಕೆ ಅಂತ. ಹಾಗಾಗಿ ಆ ನಿಟ್ಟಿನಲ್ಲಿ ಕರೆಕ್ಷನ್ ಬಂದ್ರೆ ಅದನ್ನ ಆಸ್ ಎ ಅಪಾರ್ಚುನಿಟಿ ಆಗಿ ನೋಡಬಹುದು. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಕಂಪನಿಯಲ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.